ಮದುವೆಯಾಗಿ ಹತ್ತು ವರ್ಷ ಗತಿಸಿದರು ಈ ಮನೆಯಲ್ಲಿ ಒಂದು ಮಗು ಆಡಲಿಲ್ಲ, ತೊಟ್ಟಿಲು ತೂಗಲಿಲ್ಲ. ನನ್ನ ಸತಿಯ ಸೀತೆ ಕೊರಗನ್ನು ಕಂಡರೆ ನನ್ನ ಕರಳಿಗೆ ಬರೆಯುವಂತಾಗುತ್ತದೆ ದೇವ. ಬೇಡ ಎನ್ನುವರಿಗೆ ಮಕ್ಕಳನ್ನು ಕೊಡುವೆ, ಬೇಕು ಎನ್ನುವರಿಗೆ ಬರೀ ನೋವನ್ನು ನೀಡುತ್ತಿರುವೆ ತಂದೆ. ನಿನ್ನ ಕರುಣೆ ಕೃಪೆ ತೋರಿಸಿ ನನ್ನ ಮನೆಗೆ ಒಬ್ಬ ಕುಲಪುತ್ರನನ್ನು ದಯಪಾಲಿಸು, ದಯಪಾಲಿಸು ದೇವಾ, ದಯಪಾಲಿಸು. ಕತ್ತಲ ತುಂಬಿದ ನನ್ನ ಮನೆಯನ್ನು ನೀನೇ ಬೆಳಗಿಸು ದೇವ, ನೀನೇ ಬೆಳಗಿಸು.
ಅಣ್ಣ ಅಣ್ಣ, ಇದೇಕಪ್ಪ ನಿನ್ನ ಕಣ್ಣಲ್ಲಿ ಕಣ್ಣೀರು? ಯಾರಾದರೂ ಏನಾದರೂ ಅಂದರೇನಣ್ಣ?
ಏನಿಲ್ಲ ಬಾ ಸೋದರ, ನಿನ್ನ ಹತ್ತಿಗೆಯ ಕೊರಗು ಕಂಡು ನನ್ನ ಮನ ಮರಗಿತು ಅಷ್ಟೇ.
ಓ ಹಾಗ ಅಣ್ಣ, ಮಕ್ಕಳ ಫಲ ಅದು ದೇವರ ಫಲ, ಅದು ಅಂಗಡಿಯಲ್ಲಿ ಸಿಗುವ ಪದಾರ್ಥವಲ್ಲ. ಅವನು ಒಲಿದರೆ ಎಲ್ಲವೂ ಸಾಧ್ಯವಣ್ಣ, ಸಾಧ್ಯ.
ನಾನು ಆಗಂತ ಸುಮ್ಮನಿರುವೆ. ಈ ಕೊರಗಿಗೂ ನನ್ನಲ್ಲಿ ದೋಷ ಇರುವುದು ಭರತ್. ಈ ಸಮಾಜ ಬರೀ ನಿನ್ನ ಅತ್ತಿಗೆಯ ಕೊಂಕು ನುಡಿಗಳನ್ನಾಡ್ತಾ ಇದೆ.
ಅಣ್ಣ, ಹತ್ತಿಗೆ ಮತ್ತು ನಿನ್ನಲ್ಲಿ ಯಾವ ದೋಷವೂ ಇಲ್ಲಣ್ಣ. ನೀವು ಅಪ್ಪಟ ಬಂಗಾರ, ನೋವು ಕಂಡರೆ ಮಿಡಿಯುವ ಕರುಣಾಳು, ಹಸಿದವರಿಗೆ ಅನ್ನ ಹಾಕುವ ಅನ್ನದಾತರಣ್ಣ, ಅನ್ನದಾತರು. ನಿಮ್ಮಂತ ಅಣ್ಣ ಅತ್ತಿಗೆರನ್ನು ಪಡೆಯಲು ನಾನು ಮತ್ತು ಲಕ್ಷ್ಮಣ ಭಾಗ್ಯವಂತರಣ್ಣ, ಭಾಗ್ಯವಂತರು.
ಭರತ್, ನಿನ್ನಂತ ತಮ್ಮನ ತಮ್ಮಂದಿರನ್ನ ಪಡೆದ ನಾವು ನಿಜಕ್ಕೂ ಪುಣ್ಯವಂತರು. ಅಣ್ಣನ ಆಜ್ಞೆ ಪಾಲಿಸುವ ನೀವು ಈ ಮನೆಯ ಆಧಾರ ಸ್ತಂಭಗಳು.
ಅಣ್ಣ, ನಾವು ಆದರ ಸ್ತಂಭವಾದರೂ ನೀವು ಈ ಮನೆಯಲ್ಲಿ ಒಂದ ಕಳಸ. ಅಣ್ಣ, ನಿಮ್ಮ ಮಾತೇ ನಮಗೆ ಪಂಚಪ್ರಾಣ, ನಿಮ್ಮ ನಗುವೇ ನಮಗೆ ಆಭರಣ. ಅಣ್ಣ ನಡೀರಿ, ಚಿಂತೆ ಮಾಡುವುದನ್ನು ಬಿಟ್ಟು ಹೊಲದ ಕಡೆ ಹೋಗಿ ಬರೋಣ.
ತಮ್ಮ, ಹೊಲಕ್ಕೆ ಹೋದ ನಿನ್ನ ಅತ್ತಿಗೆ ಇನ್ನೂ ಬರಲಿಲ್ಲ, ಯಾಕೆ ಇಷ್ಟೊಂದು ತಡ ಮಾಡಿದಳು?
ಹೌದಣ್ಣ, ಏನಾದರೂ ವಿಘ್ನವೂ ಸಂಭವಿಸಬಹುದೇ? ಯಾಕೋ ನನ್ನ ಮನ ತೊಳಲಾಡ್ತದೆ. ಅಣ್ಣ, ನಾನು ಈಗಲೇ ಹೋಗಿ ಕರೆದುಕೊಂಡು ಬರುವೆ.
ನಿಲ್ಲು ಭರತ್, ನೀನು ಕಾಲೇಜಿಗೆ ನಡಿ, ನಾನು ಹೋಗಿ ಕರೆದುಕೊಂಡು ಬರ್ತೇನೆ. ಒಬ್ಬಳೇ ಹೋದಳೆ ಅಥವಾ ಯಾರಾದರೂ ಜೊತೆಯಲ್ಲಿ ಹೋದರೆ ಈಗ ಏನು ಮಾಡುವುದು? ಗಡ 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 ಗುಡು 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 ಗಡ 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 ಗುಡು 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 ಗಡ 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 ಗುಡು ಗುಡು ವೀರಭದ್ರ ವೀರಭದ್ರ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಅಣ್ಣ ಅಣ್ಣ, ನೀನೇನು ಚಿಂತಿಸಬೇಡ. ಈ ನಿನ್ನ ತಮ್ಮ ಹಳ್ಳಿ ಹುಲಿ ಇರುವಾಗ ಯಾವ ಕಾರಣಕ್ಕೂ ಆತಂಕ ಪಡುವ ಅಗತ್ಯವಿಲ್ಲ ಅಣ್ಣ, ಅಗತ್ಯವಿಲ್ಲ.
ತಮ್ಮ ಲಕ್ಷ್ಮಣ, ಲಕ್ಷ್ಮಣ, ನಿನ್ನ ಅತ್ತಿಗೆಯಲ್ಲಿ ಹೇಳು.
ಇಲ್ಲೇ ಇದ್ದಾಳೆ ಅಣ್ಣ. ಅಣ್ಣ, ಹತ್ತಿಗೆ ಹತ್ತಿಗೆ.
ಸ್ವಾಮಿ, ಏನು ಅಂದ್ರೆ?
ಹತ್ತಿಗಮ್ಮ, ಯಾಕಮ್ಮ ನಿಮ್ಮ ಕಣ್ಣಲ್ಲಿ ಕಣ್ಣೀರು? ಏಳು ಲಕ್ಷ್ಮಣ, ಏನಾಯ್ತು ಅತ್ತಿಗೆಗೆ?
ಭರತ್, ಅದನ್ನ ನಾನೇ ಹೇಳ್ತೀನಪ್ಪ. ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಮದ್ದಾನಿಯಂತೆ ಆ ದುರುಳ ರಾಕ್ಷಸ ನನ್ನ ಮೈ ಮೇಲೆ ಬಂದನಪ್ಪ ವಜ್ರಕಾಂತ.
ಲೇ ವಜ್ರಕಾಂತ, ನಿನ್ನ ಸಕ್ಕು ಅದಾಯಿತು ಮಗನೇ. ಹೆಜ್ಜೆ ಹೆಜ್ಜೆಗೆ ನನ್ನ ದಾರಿಗೆ ಅಡ್ಡ ಬರುತ್ತಿರುವ ನಿನ್ನ ಅಡ್ಡಲುಬು ಕತ್ತರಿಸಿ ರಕ್ತದ ಓಕಳಿ ಆಡದಿದ್ದರೆ ನನ್ನ ಹೆಸರು ಜೈ ಶ್ರೀರಾಮನೇ ಅಲ್ಲ.
ರೀ, ಸಮಾಧಾನ ಮಾಡ್ಕೊಳ್ರಿ. ಸಮಯಕ್ಕೆ ಸರಿಯಾಗಿ ಲಕ್ಷ್ಮಣ ಬರದೆ ಹೋದ್ರೆ ಇಂದು ಈ ನಿಮ್ಮ ಸತಿ ಮುಖವನ್ನು ನೀವು ಯಾರು ಕಾಣ್ತಿರ್ಲಿಲ್ಲ ರೀ. ಬೀದಿಯ ಹೆಣವಾಗಿ ಬೀಳ್ಬೇಕಾಗಿತ್ತು ನಾನು, ಬೀದಿಯ ಹೆಣವಾಗಿ ಹೋಗ್ತಾ ಇದ್ದೆ.
ಅಳಬೇಡ ಹತ್ತಿಗೆಮ್ಮ. ಈ ನಿನ್ನ ಹಿರಿಮಗ ಮನೆಯಲ್ಲಿರುವಾಗ ಯಾವ ಕಾರಣಕ್ಕೂ ಆತಂಕ. ಯಾವ ಬಿಡಿ ನಾಗರ ಬಂದರೂ ಸರಿ, ಹಲ್ಲು ಕಿತ್ತು ಸುಟ್ಟು ಬೂದಿ ಮಾಡುತ್ತೇನೆ. ನೀನು ಇದು ಕೈ ತುಟ್ಟು ಬೆಳೆಸಿದ ದೇಹ. ಈ ಲಕ್ಷ್ಮಣ ಜೀವಂತ ಇರುವವರೆಗೂ ನೀನು ನಿಶ್ಚಿಂತೆಯಿಂದ ಇರಮ್ಮ, ನಿಶ್ಚಿಂತೆಯಿಂದ ಇರು.
ತಮ್ಮ ಲಕ್ಷ್ಮಣ, ಲಕ್ಷ್ಮಣ, ನಿನ್ನ ಸಾಹಸ ಕಾರ್ಯಕ್ಕೆ ನಾನೇನು ಕೊಡಲಿ? ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟುತ್ತದೆ ಎಂಬುದಕ್ಕೆ ನೀನೇ ಸಾಕ್ಷಿ. ನನ್ನಪ್ಪ ಕುಸ್ತಿ ಆಡುವುದರಲ್ಲಿ ಸುತ್ತ ಹತ್ತಳ್ಳಿಗೂ ಹೆಸರುವಾಸಿ. ಬರಿಗೈಯಲ್ಲಿ ಹೋದರೂ ಬರುವಾಗ ಹತ್ತಾರು ಬಳ್ಳಿ ಕಡಗ ಹೊತ್ತು ತರುತ್ತಿದ್ದರು. ಅಂಥವರ ಮಕ್ಕಳಾದ ನಾವು ಶಕ್ತಿವಂತರು, ಹೃದಯವಂತರು.
ಹೌದಣ್ಣ, ಈ ಊರಿಗೆ ನಾವೇ ಮಾದರಿ. ಅಣ್ಣ ತಮ್ಮಂದಿರು ಹಣ ಆಸ್ತಿಗೆ ಮನೆ ಕೆಡಿಸಿಕೊಂಡು ಮನೆಯನ್ನು ಮೂರು ಭಾಗ ಮಾಡುವ ಈ ಕಾಲದಲ್ಲಿ ಒಂದೇ ದೇಹ ಒಂದೇ ಪ್ರಾಣ ಎಂದು ಬದುಕುತ್ತಿರುವ ನಮ್ಮನ್ನು ಕಂಡರೆ ಶತ್ರುಗಳ ಮೈಯಲ್ಲಿ ಬೆವರಿರುತ್ತದೆ.
ಸತ್ಯವಾದ ಮಾತನ್ನು ಹೇಳಿದಪ್ಪ ಮೈದುನ. ಶ್ರೀರಾಮಚಂದ್ರನಂತ ನನ್ನ ಪತಿ, ಭರತ ಲಕ್ಷ್ಮಣರಂತ ನನ್ನ ಮೈದರು. ನಿಮ್ಮಂತ ಮೈದನನ್ನು ಪಡೆದ ನಾನೇ ಅದೃಷ್ಟವಂತಳಪ್ಪ, ನಾನೇ ಅದೃಷ್ಟವಂತಳು. ನೋಡು, ನನಗೆ ಮಕ್ಕಳಾಗದಿದ್ರು ಕೂಡ ಆ ಮಕ್ಕಳ ಕೊರಗವನ್ನು ನೀಗಿಸಿದವರು ನೀವು. ನನಗೆ ಅವಳಿ ಜವಳಿ ಮಕ್ಕಳಂತೆ ನನ್ನನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ. ಈ ನಮ್ಮ ಕುಟುಂಬ ಯಾವಾಗ್ಲೂ ಇದೇ ರೀತಿ ಸಂತೋಷವಾಗಿರ್ಬೇಕನ್ನೋದೇ ನನ್ನ ಹೆಬ್ಬಯಕೆ.
ನಿಮ್ಮ ಬಯಕೆ ಯಾವ ಕಾರಣಕ್ಕೂ ಕೊಡಲೆ ಪೆಟ್ಟು ಬೀಳುವುದಿಲ್ಲ ಹತ್ತಿಗೆ. ನೀವಿಬ್ಬರು ನಮ್ಮ ಕಣ್ಣುಗಳು. ಏನೇ ಪ್ರಸಂಗ ಬಂದರೂ ನಿಮ್ಮ ಕಣ್ಣಲ್ಲಿ ಹನಿ ನೀರು ಹಾಕಿಸುವುದಿಲ್ಲ. ಇದು ನನ್ನ ಪ್ರತಿಜ್ಞೆ ಅತ್ತಿಗೆ, ಇದು ನನ್ನ ಪ್ರತಿಜ್ಞೆ.
ಹೌದು ಹತ್ತಿಗೆ, ಕಣ್ಣು ಬಿಡುವ ಮುನ್ನವೇ ಮಣ್ಣು ಪಾಲಾದರು ನಮ್ಮ ಹೆತ್ತವರು. ಅಂದಿನಿಂದ ಅಂದಿನಿಂದ ಯಾವ ಕುಂದು ಕೊರತೆ ಬರದ ಹಾಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿಸುತ್ತಾ ಬೆಳೆಸಿದ್ದೀರಿ. ಅತ್ತಿಗೆ, ನಿಮ್ಮ ಋಣ ಹೇಗೆ ತೀರಿಸಬೇಕೋ ತಿಳಿಯದಾಗಿದೆ. ಅತ್ತಿಗೆ, ಈ ಮನೆಯಲ್ಲಿ ಒಂದು ಮಗು ಆಡಬೇಕು, ಈ ಮನೆ ಬೆಳಗಬೇಕು, ಅದೇ ನಮ್ಮೆಲ್ಲರ ಹಿರಿದಾಸೆ ಅತ್ತಿಗೆ, ಹಿರಿದಾಸೆ.
ಆ ಭಾಗ್ಯ ನಮ್ಮ ಹಣಿಯಲ್ಲಿ ಬರೆದಿಲ್ಲ ಬರೆದಿಲ್ಲ ಅನಿಸುತ್ತದೆ ಲಕ್ಷ್ಮಣ. ಯಾವ ಪಾಪ ಮಾಡಿದ್ದೇವೆಂದು ಆ ದೇವರು ನಮಗೆ ಈ ಶಿಕ್ಷೆ ನೀಡಿದ್ದನು ತಿಳಿಯದು. ಆದಷ್ಟು ಬೇಗನ ಲಕ್ಷ್ಮಣನ ಮದುವೆ ಮಾಡೋಣ. ಅವನಿಂದಾದರೂ ಈ ವಂಶದ ಬೆಳ್ಳಿ ಹಬ್ಬಲಿ.
ಅಣ್ಣ, ದಯವಿಟ್ಟು ಹಾಗನ್ನಬೇಡಿ. ನಾಳೆ ಬರುವ ಹೆಣ್ಣಿನಿಂದ ಈ ಮನೆಯು ಒಡೆಯುವುದು ಬೇಡ. ನಾನು ಕೊನೆವರೆಗೆ ಬ್ರಹ್ಮಚಾರಿಗೆ ನಿಮ್ಮ ಸೇವೆ ಮಾಡುತ್ತೇನೆ. ಬೇಕಿದ್ದರೆ ಈ ಭರತನ ಮದುವೆ ಮಾಡಿ.
ಬೇಡಣ್ಣ, ನಾನಿನ್ನ ಓದಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ಈ ಮನೆಗೆ ಕವಿದಿರುವ ಕತ್ತಲೆಯನ್ನು ಕಳೆದು ಹಣ್ಣ ಮಾಡಿರೋ ಸಾಲವನ್ನು ತೀರಿಸಬೇಕು. ಇದು ನನ್ನಿಂದ ಆಗದ ಮಾತಣ್ಣ, ಇದು ನನ್ನಿಂದ ಆಗದ ಮಾತು.
ಆಹಾಹಾಹಾ, ಅಣ್ಣ ತಮ್ಮದ್ರ ಮಾತು ಬಹಳ ಚೆನ್ನಾಗಿದೆ. ನೀನು ಮದ್ವಿ ಬೇಡ, ನೀನು ಮದ್ವಿ ಬೇಡ ಅಂದ್ರ ಇನ್ನೊಂದ್ ಮದ್ವಿ ನಿಮ್ಮ ಅಣ್ಣನಿಗೆ ಮಾಡಿಸ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಅಲ್ಲಪ್ಪ, ಆದಷ್ಟು ಬೇಗ ನೀವು ಮದ್ವಿ ಮಾಡ್ಕೋಬೇಕು, ನಿಮ್ಮ ಹೆಂಡತಿಯರು ಈ ಮನೆಗ್ ಬರ್ಬೇಕು. ನೋಡ್ ನೋಡು, ಇನ್ನೊಂದ್ ಮದ್ವೆ ಅಂದ ತಕ್ಷಣ ನಿಮ್ಮ ಅಣ್ಣನ ಮುಖದಲ್ಲಿ ಎಷ್ಟೊಂದು ಕಳೆ ಬರ್ತಿದೆ ಅಂತ ನೋಡ್ರು. ಆದಷ್ಟು ಬೇಗ ನೀವು ಮದ್ವೆ ಮಾಡ್ಕೊಂಡು ನಿಮ್ಮ ಹೆಂಡಂದ್ರೆ ಈ ಮನೆಗೆ ಬಂದು ಅವರಿಂದ ಬಿಸಿ ರೊಟ್ಟಿ ತಿನ್ಬೇಕನ್ನೋದೇ ನನ್ನ ಆಸೆಯಪ್ಪ. ಎಲ್ಲಿವರೆಗೂ ನಾವು ಹೀಗೆ ಇರೋದು ಹೇಳು? ಅದು ಅಲ್ಲದೆ ನಿಮ್ ಮಕ್ಕಳನ್ನ ಎತ್ಕೊಟ್ಬಿಟ್ರೆ ಅವ್ರನ್ನೇ ನಾನು ನಿಮ್ಮ ಅಣ್ಣ ಮಕ್ಕಳನ್ನ ಆಡಿಸ್ಕೊಂತ ಕುಂದ್ಬಿಡ್ತೀವಿ ಅಲ್ವೇನ್ರಿ? ಅಲ್ಲ, ನೀವೆಲ್ಲರೂ ಹೊಲಕ್ಕೆ ಹೋದ್ರೆ ಮನೆಯಲ್ಲಿ ಒಂಟಿ ಜೀವ ಹಾಗೆ ಇರ್ಬೇಕಾ? ಅದಕ್ಕೆ ಈ ಮನೆಗೆ ಇನ್ನೊಬ್ಳು ಸೊಸೆ ಬಂದ್ರೆ ಅವಳು ನಾನು ಜೊತೆ ಸೇರಿ ಅಡಿಗೆ ಮಾಡಿ ಊಟ. ಏನಪ್ಪ ಫೋನ್ ಬರ್ತಿದ್ಯಾ?
ಹೌದಪ್ಪ ಹೌದಪ್ಪ, ನಿಮ್ಮ ಅತ್ತಿಗೆ ಹೇಳುವ ಮಾತಿನಲ್ಲಿ ಸತ್ಯಾಂಶವಿದೆ.
ಅಲ್ವೇನ್ರ? ಹ್ಮ್
ಇಷ್ಟು ದಿನ ನಿಮ್ಮನ್ನು ಬೆಳೆಸಿದ್ದೇವೆ, ಓದಿಸಿದ್ದೇವೆ. ಇಷ್ಟಕ್ಕೆ ನಮ್ಮ ಕೆಲಸ ಮುಗಿಯಲಿಲ್ಲ. ನಿಮಗೆ ಮದುವೆ ಮಾಡಿ ನಿಮ್ಮ ಸಂತೋಷ ಕಾಣುವುದು ನಮ್ಮ ಕರ್ತವ್ಯ. ಹೇಗೋ ಲಕ್ಷ್ಮಣ ಗ್ಯಾರೇಜಿನಲ್ಲಿ ಕೆಲಸ ಮಾಡಿ ಮನೆಯ ಭಾರವನ್ನು ನಡೆಸುತ್ತಿದ್ದಾನೆ. ಮೊದಲು ಅವನ ಮದುವೆ ಮಾಡೋಣ. ಭರತ್, ನೀನು ಚೆನ್ನಾಗಿ ಓದು. ನಿನಗೆ ನೌಕರಿ ಬಂದ ನಂತರ ಮದುವೆ ವಿಚಾರ ಮಾಡೋಣ, ಐತೆ?
ಆಗಲಿ ಅಣ್ಣ, ನೀವು ಯಾವ ಹೆಣ್ಣನ್ನು ತೋರಿಸಿ ತಾಳಿ ಕಟ್ಟು ಅವನಿಗೆ ತಾಳಿ ಕಟ್ಟುವೆ. ನಿಮ್ಮ ಮಾತನ್ನು ಮೀರಿದರೆ ನನ್ನ ಆಣೆ ಅಣ್ಣ, ನನ್ನ ಆಣೆ.
ಮೈದುನರೇ ಬನ್ನಿ, ನಿಮಗೆ ತುಂಬಾ ಹಸಿವಾಗಿರ್ಬೇಕು, ಅಡಿಗೆ ಮಾಡ್ತೀನಿ ಎಲ್ಲರೂ ಸೇರಿ. ಬರ ಏನೋ ನಿಮ್ಗೆ ಹೆಣ್ಣು ಕೊಡೋ ಮಾವ ಬಂದೇ ಬಿಟ್ರು. ಏನಂದ್ರೆ ಬರ್ರಿ, ನನ್ ಮಕ್ಕಳು ಹಸ್ತಿರ್ಬೇಕು, ನಿಮಗೂ ಹಸಿವಾಗಿದಂತೆ ಕಾಣತ್ತೆ. ಬಿಸಿ ಬಿಸಿ ಅಡಿಗೆ ಮಾಡಿ ಅದ್ರ ಜೊತೆಗೆ ಭಜನೂ ಮಾಡ್ತೀನಿ, ಎಲ್ಲರೂ ಸೇರಿ ತಿನ್ನೋಣಂತ. ಏನಂತೀರಾ?
ನೀವು ಊಟ ಮಾಡಿ, ನಂದು ಚೂರು ಕೆಲಸವಿದೆ, ತೋಟದ ಕಡೆಗೆ ಹೋಗಿ ಬರುತ್ತೇನೆ.
ಅಣ್ಣ ಅಣ್ಣ, ನೀವು ಎಲ್ಲಿಗೆ ಹೊರಟಿರೋದು ನನಗೆ ಚೆನ್ನಾಗಿ ಗೊತ್ತು. ಆ ವಜ್ರಕಾಂತನ ಚಿಂತೆ ಬಿಡು. ಅವನಿಗೆ ಅವನಿಗೆ ಒಂದು ಗತಿ ಕಾಣಿಸಿ ನಮ್ಮ ಮನೆ ವಿಷಯಕ್ಕೆ ಬರದಂತೆ ಎಚ್ಚರಿಕೆ ನೀಡುತ್ತೇನೆ. ಬಗ್ಗದಿದ್ದರೆ ಗುದ್ದಿಕೊಳ್ಳುತ್ತೇನೆ. ನಿಮ್ಮನ್ನು ಬಿಟ್ಟರೆ ನಮಗೆ ಯಾರಿದ್ದಾರೆ ಅಣ್ಣ?
ಹೇಳಣ್ಣ, ಅಣ್ಣ.
ನಿಜ ಅಣ್ಣ, ಕೋಪದಲ್ಲಿ ಕೊಯ್ದ ಮಗು ಶಾಂತವಾದ ಮೇಲೆ ಮರಳಿ ಬರುವುದೇ. ಅವನಿಗೆ ನಾವು ಪಾಠ ಕಲಿಸುತ್ತೇವೆ. ಈ ಎರಡು ಹುಲಿಗಳ ಜೀವಂತ ಇರುವರೆಗೂ ಯಾರೇನು ಮಾಡವರಣ್ಣ, ಯಾರೇನು ಮಾಡವರ.
ಹೌದು ರೀ, ಈ ನನ್ನ ಮೈದುನರು ಹೇಳುವುದು ಸತ್ಯವಾಗಿದೆ. ಯಾಕಂದ್ರೆ ಆ ಭಂಡ ಸೌಕರ ವಿಷ ತುಂಬಿದ ದೊಡ್ಡ ಸರ್ಪವಿದ್ದಾಗೆ ಯಾವ ಸಮಯದಲ್ಲಿ ನಮಗೆ ಕಚ್ಚಿ ಸಾಯಿಸುತ್ತೋ ಗೊತ್ತಿಲ್ಲ. ಅದಕ್ಕೆ ಅಂತವರಿಂದ ದೂರ ಇರುವುದು ಅಂತ ಈ ನನ್ನ ಮನಸ್ಸು ಕೂಗಿ ಕೂಗಿ ಹೇಳ್ತಾ ಇದೆ ರೀ.
ಆಗಲಿ ತಮ್ಮಂದಿರೇ, ನಾನು ಅವನ ತಂಟೆಗೆ ಹೋಗುವುದಿಲ್ಲ. ಆದರೆ ನನ್ನ ತಂಟೆಗೆ ಬಂದರೆ ಅವನ ರಕ್ತ ಕುಡಿಯದೆ ಬಿಡುವುದಿಲ್ಲ. ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣ, ಹೊಲದ ಕಡೆಗೆ ಹೋಗಿ ಬರೋಣ.
ಅಣ್ಣ, ಚಿಂತೆಯಿಂದ ಬಳಲಿದ್ದೇವೆ. ನಮ್ಮ ಮನ ಆನಂದದಿಂದ ತಣಿಸಲು ಒಂದು ಹಾಡನ್ನಾದ್ರೂ ಆಡಲಾರೆ ಅಣ್ಣ?
ಏನಂತೀಯ ಸೀತಾ?
ರೀ, ನಾಳೆ ಅವ್ನ ಹೆಂಡತಿ ಬಂದ್ ಅವನೇ ಆಡ್ತಾನೆ ಬಿಡ್ರಿ, ನಮ್ಗೆ ಯಾಕ್ ಬೇಕು? ನಡ್ರಿ, ನಾವ್ ಒಳಗ್ ಹೋಗೋಣ.
ಆಡ ಅತ್ತಿಗೆ.
ಅಬ್ಬಾಬಾಬಾಬಾ, ಇನ್ನು ನಮ್ ಬಾಯಿಂದ ಕೇಳ್ಬೇಕನ್ನೋ ಆಸೆನಾ? ಈ ಮದ್ವೆ ಮಾಡ್ಕೊಂಡ್ ಬರ್ಲಿಲ್ಲ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ?